ಜಿಲ್ಲೆಯ bhadravathi ತಾಲೂಕಿನಲ್ಲಿರುವ ಮಧ್ಯ ಕರ್ನಾಟಕದ ರೈತರ ಜೀವನಾಡಿ ಎಂದೇ ಪ್ರಸಿದ್ಧವಾದ Bhadra ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. Bhadra ಜಲಾಶಯದಲ್ಲಿ 6736 ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು 5579 ಕ್ಯೂಸೆಕ್ ಆಗಿದೆ. ಇನ್ನು ಡ್ಯಾಂನ ಇಂದಿನ ನೀರಿನ ಮಟ್ಟ 180.3 ಅಡಿ ಇದೆ. ಜಲಾನಯನ ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದ್ದು ಜಲಾಶಯಗಳಲ್ಲಿಯೂ ಒಳಹರಿವು ಕಡಿಮೆಯಾಗಿದೆ. Shivamogga ಜಿಲ್ಲೆಯ bhadravathi ತಾಲೂಕಿನ Bhadra ಜಲಾಶಯದಲ್ಲಿ ಸದ್ಯ ಒಳಹರಿವು ಇಳಿಕೆಯಾಗಿದೆ. Bhadra ಜಲಾಶಯಕ್ಕೆ 6736 ಕ್ಯೂಸೆಕ್ ಒಳಹರಿವು ಹರಿದು ಬರ್ತಾ ಇದೆ. ಇನ್ನು 5579 ಕ್ಯೂಸೆಕ್ನಷ್ಟು ನೀರನ್ನು ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ. ಸದ್ಯ ಜಲಾಶಯದಲ್ಲಿ 180.3 ಅಡಿ ನೀರು ಸಂಗ್ರಹವಾಗಿದೆ. ಅಷ್ಟಕ್ಕೂ Bhadra ಜಲಾಶಯದ ಗರಿಷ್ಠ ಮಟ್ಟ 186 ಅಡಿಯಾಗಿದೆ.